ನಿಜ ಹೇಳಬೇಕಂದ್ರೆ ಇವತ್ತಿಂದ RCB match ಆದಮೇಲೆ ವಿಡಿಯೋ ಮಾಡಲಾ ಬೇಡವಾ ಅಂತ ಒಂದು ದ್ವಂದ್ವ ಮನಸ್ಥಿತಿನಲ್ಲೇ ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಒಂಥರ ಗರ ಬಡ್ದೊಂಥರನೇ ಕೂತಿದ್ದೆ. ಏನಪ್ಪ ಏನು ಹಿಂಗಾಗೋಯ್ತಲ್ಲ ಅಂತ. ಆಮೇಲೆ ಯಾವಾಗ ಏನೋ ಆಗಿದ್ದಾಗೋಯ್ತು ಅಷ್ಟೇ. ಭಾನುವಾರ ಸಂಜೆ ಬೇರೆ ಇನ್ನು ಮೂಡೆಲ್ಲ ಹಾಳಾಗಿದೆ. ಇನ್ನು ನಾಳೆಯಿಂದ ಸೋಮವಾರ ಕೆಲಸ ಬೇರೆ ಶುರು ಮಾಡಬೇಕು, ಹೀಗೆ ಇದೆ ಕೆಟ್ಟ ಮೂಡಲ್ಲಿ ಇರೋದು ಹೇಗೆ ಅಂದ್ಬಿಟ್ಟು ಒಂದು ರೌಂಡ್ ಹಂಗೆ ಸುಮ್ಮನೆ ಆಚೆ ಒಂದು ಸುತ್ತಾಡ್ಕೊಂಡು ಬಂದು ಇಷ್ಟವಾಗಿರೋ ಸ್ನ್ಯಾಕ್ಸು ಅದು ಇದು ಎಲ್ಲ ಸ್ವಲ್ಪ ತಿಂದು ಮೂಡ್ ಸರಿ ಮಾಡಿಕೊಂಡು ಮನೆಗೆ ಬಂದಮೇಲೆ ಅಪ್ಪ ಹೋಗಲಿ ಒಂದು ವಿಡಿಯೋ ಮಾಡೋಣ, ಮಾಡಿದ್ರೆ ಅಟ್ಲೀಸ್ಟು ಒಂದು ಸ್ವಲ್ಪ ಎಲ್ಲ ಮನಸ್ಸಲ್ಲಿರೋದು ದುಃಖ ಇವೆಲ್ಲನೂ ನಿಮ್ಮ ಎದುರುಗಡೆ ಹೇಳ್ಕೊಂಡು ಹಂಚ್ಕೊಂಡು ಹೊರಗೆ ಹಾಕೊಂಬಿಟ್ರೆ ಒಂದು ಸ್ವಲ್ಪ ತಿಳಿ ಆಗ್ಬೋದು ಅಂತ ಈ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ನೋಡ್ತಾ ಇರೋರು ಎಲ್ರಿಗೂ ಧನ್ಯವಾದಗಳು. ಹಲೋ, ಹಾಯ್, ನಮಸ್ಕಾರ. ಏನಪ್ಪ ಇವತ್ತಿನ ಮ್ಯಾಚು ಅದು ಏನು ಕತೆ ಅನ್ನೋದು ಇವೆಲ್ಲ ಯೋಚನೆ ಮಾಡೋದು, ಇವೆಲ್ಲ ಮಾಡೋದಕ್ಕೆ ಮುಂಚೆ ಮ್ಯಾಚ್ನ ಸಾರಾಂಶ ಒಂದು ಸ್ವಲ್ಪ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. 222 ರನ್ ಹೊಡೆಸ್ಕೊಂಡಿದ್ದಿದ್ದು RCB. ಹೊಡೆಸ್ಕೊಂಡು KKRಗೆ ಒಂದು ಒಳ್ಳೆ ಟೋಟಲ್ಲು ಟು ಸೆಟ್ ಅಂದ್ಬಿಟ್ಟು ಡಿಫೆಂಡ್ ಅಂತ ಮಾಡಿಟ್ರು. 222 ಚೇಸ್ ಮಾಡ್ಬೋದಾ ಇಲ್ವಾ ಅನ್ನೋದೊಂದು ಕ್ವಶನ್, ಆ ಪ್ರಶ್ನಾರ್ಥಕ ಚಿಹ್ನೆ ಇಟ್ಕೊಂಡೇ RCB batting ಆಡೋಕ್ಕೆ ಬಂದರು. ಆಡ್ಕೊಂಬಂದು ಕೊನೆಯಲ್ಲಿ ಒಂದು ರನ್ನಿಂದ ಕೊನೇ ಹಂತಕ್ಕೆ ಬಂದು ಒಂದು ರನ್ನಿಂದ ಸೋತು ಲಾಸ್ಟ್ ಬಾಲ್ವರೆಗೂ ಬಂದಿದ್ದ ಮ್ಯಾಚು ತುಂಬ ನಿರಾಶೆ ಅಥವಾ ಒಂಥರ ಆಘಾತ ಅನ್ನೋ ಥರ ಪರಿಸ್ಥಿತಿಗೆ ತೊಗೊಂಬಂದಿಟ್ಟು ಎಲ್ಲ ಫ್ಯಾನ್ಸ್ಗಳು ಬೇಜಾರಾಗೋ ಥರ ಒಂದು ನಿರಾಶೆ ಪರಿಸ್ಥಿತಿಲಿ ನಮ್ಮನ್ನು ತಳ್ಳಿಬಿಟ್ಟು ಹೋದಂಗೆ ಆಯ್ತು ಇವತ್ತಿನ ಮ್ಯಾಚು. ನಿಜ ಹೇಳ್ಬೇಕಂದ್ರೆ ಇಷ್ಟೇ ಆಗಿದ್ದು. ಈ ಕರಣ್ ಶರ್ಮಾ ಸುಮ್ಮನೆ ಇದ್ಬಿಟ್ಟು ಅಲ್ಲಿವರೆಗೂ ತೊಗೊಂಬರ್ದೇನೆ ಆವಾಗಲೇ ಔಟ್ ಆಗ್ಬಿಟ್ಟು ಮುಗೀತು ಮ್ಯಾಚು ಅನ್ನೋ ಥರ DK out ಆದಾಗ್ಲೇ ಎಲ್ಲರೂ ಆಲ್ಮೋಸ್ಟ್ ಮುಚ್ತಾ ಇದ್ವಿ, ಆವಾಗಲೇ ಆಗೋಗಿದ್ರೆ ಆಗೋದು. ಬಟ್ ಕರಣ್ ಶರ್ಮಾ ಇಲ್ಲದೇ ಇರೋ ಆಸೆನ ಪಾಪ ಹುಟ್ಸಿದ ಮನುಷ್ಯ. ಏನು ಕರಣ್ ಶರ್ಮಾದು ಇನ್ನೇನು ಎಲ್ಲ ತೊಗೊಳ್ರಪ್ಪ ಅವ್ರದ್ದು ಫೋಟೋಸು ಎಲ್ಲ ತೊಗೊಂಡು ತಮ್ಮನೇಲೆಲ್ಲ ಹಾಕ್ಬಿಡೋಣ ಇನ್ನೇನು ಇವತ್ತು ನಾನು ಅಂತೆಲ್ಲ ರೆಡಿ ಆಗ್ತಾಯಿದ್ದೆ. ಕರಣ್ ಶರ್ಮಾ ಎಲ್ಲಿದ್ದು ಗುರು, ಒಂಥರ ನೀವು ದೇವರು, ಎಲ್ಲ ಕಡೆ ಅಲ್ಲೆಲ್ಲ ಸರ್ಕಲಲ್ಲೆಲ್ಲ ಒಂದೊಂದು ಪೋಸ್ಟ್ಗಳು ಮಾಡಿಸಿ ಪ್ರತಿಮೆ ಮಾಡಿಸೋದು ಆ ಪರಿಸ್ಥಿತಿ. ಹಂಗೆ ಏನು 3 ಸಿಕ್ಸು ಮಿಚೆಲ್ ಸ್ಟಾರ್ಚ್ ಹೊಡೆದಿದ್ದು ಲಾಸ್ಟ್ ಓವರಲ್ಲಿ ಅಂತೆಲ್ಲ ರೆಡಿ ಆಗಿಬಿಟ್ಟು ಎಲ್ಲ ಮಾಡ್ಕೊಂಡ್ವಿ. ಬಟ್ ಅಲ್ಲೂ ಮತ್ತೆ ಒಂಥರ ಕೊನೆಯವರೆಗೂ ಕರ್ಕೊಂಬಂದು ಆಗಲ್ಲ ಗುರು ಅನ್ನೋ ಥರ ಔಟಾಗಿ ಏನೋ ಬೇಜಾರಾಗೋಯ್ತು. ಹೇಗಾಯಿತು ಏನೋ, ಇದರಲ್ಲಿ ಏನೇನು ಸರಿ ಹೋಗ್ಬೋದಾಗಿತ್ತು ಅನ್ನೋ ಡೀಟೇಲಾಗಿ ಮಾತಾಡೋಣ. ಡೀಟೇಲಾಗಿ ಅಂತಂದರೆ ನನಗೆ ಅನ್ಸಿದ್ದು ಒಂಚೂರು ಹೇಳ್ತೀನಿ, ಇನ್ನೇನು ಹೆಚ್ಚಿಗೆ ಹೇಳೋಕ್ಕಾಗಲ್ಲ. ನೀವು ಕಮೆಂಟ್ಸಲ್ಲೆಲ್ಲ ಹೇಳಿ ಏನೇನು ಮಾಡ್ಬೋದಾಗಿತ್ತು, ಏನು ಸರಿ ಹೋಗ್ಬೋದಾಗಿತ್ತು ಅಂತ. ನನ್ನ ಲೆಕ್ಕದಲ್ಲಿ ಬೌಲಿಂಗ್ ಮಾಡಬೇಕಾದ್ರೆ ಇವತ್ತು ಒಳ್ಳೆ ಕನ್ವಿಕ್ಷನ್ ಇಟ್ಕೊಂಡು ಸ್ವಲ್ಪ ಸ್ಟ್ರಾಟಜಿ ಚೆನ್ನಾಗಿ ಇಟ್ಕೊಂಡೇ ಬಂದಿದ್ದು ಕಾಣಿಸ್ತಾ ಇತ್ತು. ಇವತ್ತು ನೋಡ್ತಾ ಇದ್ದರೆ ಎಲ್ಲರೂ ಗಮನಿಸಿದ್ರಿ ಅನಿಸುತ್ತೆ. Viratkohli ನೇ ಒಂಥರ ಕ್ಯಾಪ್ಟನ್ಸಿ ಇವತ್ತು ಕ್ಯಾಪ್ಟನ್ ವಿರಾಟ್ ಕೊಹ್ಲಿನ ಫ್ಯಾಫಾ ಅಂತ ಗೊತ್ತಾಗ್ತಾ ಇರಲಿಲ್ಲ ಗ್ರೌಂಡಲ್ಲಿ, ಅದೇ ಥರ ಇತ್ತು ಎಲ್ಲ ಮಾತುಕತೆ ಆಗಲಿ ಇದಾಗಲಿ. ಒಂಥರ ನಾನು ಹೋದ ವಿಡಿಯೋಲ್ಲ ಹೇಳ್ದಂಗೆ ಹೊಡೆಸ್ಕೋತಾ ಇದ್ರು ಬೌಲರ್ಸು ಹತ್ರಕ್ಕೆ ಹೋಗ್ಬಿಟ್ಟು ಮಾತಾಡಬೇಕು, ಅವ್ರಿಗೆ ಏನೇನೋ ಒಂಚೂರು ಹುರಿದುಂಬಿಸ್ತಾ ಇರಬೇಕು. ಇವೆಲ್ಲನೂ viratkohli ಮಾಡ್ತಾ ಇದ್ದಿದ್ದು ತುಂಬ ಗ್ಲೇರಿಂಗಾಗೆ ಕಾಣಿಸ್ತಾ ಇತ್ತು ಎಲ್ರಿಗೂ ನೋಡ್ತಾ ಇದ್ದಂಗೆ. ಫಸ್ಟು ಪೆಪ್ ಟಾಕ್ ಮಾಡೋದಾಗಲಿ ಹಡಲಲ್ಲಿ, ಆಮೇಲೆ ಫೀಲ್ಡ್ ಪ್ಲೇಸ್ಮೆಂಟ್ಸಲ್ಲಿ ಫ್ಯಾಫ್ ಹತ್ರ ಹೋಗಿ ಮಾತಾಡೋದು, ಕೀಪರ್ ಹತ್ರ ಮಾತಾಡೋದು, ಬೌಲರ್ ಹತ್ರ ಎಲ್ಲ ಮಾತಾಡೋದು, ಎನ್ಕರೇಜ್ ಮಾಡೋದು, ಇದೆಲ್ಲ viratkohli ಸಖತ್ ಇನ್ವಾಲ್ವ್ ಆಗಿ ಇವತ್ತು ಗೆಲ್ಲೇಬೇಕು ಅನ್ನೋ ಒಂದು ಕನ್ವಿಕ್ಷನಲ್ಲಿ ಆಡ್ತಾ ಇದ್ದಿದ್ದು ಕಾಣಿಸ್ತಾ ಇತ್ತು. ಅದೊಂದು ಖುಷಿ ವಿಚಾರ. ಗ್ರೀನಲ್ಲಿ ಬೇರೆ ಆಡ್ತಾಯಿದ್ರು ಇವತ್ತು. ಎಲ್ಲ ಸೀಸನಲ್ಲಿ ಒಂದು ಮ್ಯಾಚು ಗ್ರೀನ್ ಕಲರ್ ಜರ್ಸಿನಲ್ಲಿ ಆಡ್ತಾರಲ್ಲ ಇವತ್ತು. ಸೊ ಅದು ಮೂರು ಚೇಂಜಸ್ಸು ಎಕ್ಸ್ಪೆಕ್ಟೆಡ್ ಚೇಂಜಸ್ಸೇ ಅನ್ಕೊತೀನಿ. ಯಾಕಂದರೆ ಕ್ಯಾಮ್ರನ್ ಗ್ರೀನು ಟಾಪ್ಲಿನ್ ರೀಪ್ಲೇಸ್ ಮಾಡೋದು ಆಬ್ವಿಯಸ್ಲಿ ಆಗಿತ್ತು. ಯಾಕಂದರೆ ಟಾಪ್ಲಿ ಎಲ್ಲೂ ಗೇಮಲ್ಲಿ ಇರೋಂಗೆ ಕಾಣಿಸ್ತಾ ಇರಲಿಲ್ಲ. ಕರಣ್ ಶರ್ಮಾ ಅಲ್ಲಿ ಸ್ಪಿನ್ಗೆ ಹೆಲ್ಪ್ ಆಗುತ್ತೆ ಅಂತ ಕರ್ಕೊಂಬಂದಿದ್ರು. ಸೊ ಅದೇ ಯಶ್ ದಯಾಳು ವೈಶಾಖ್ ವಿಜಯ್ ಕುಮಾರ್ಗೆ ನನಗೆ ಜಸ್ಟಿಫೈ ಮಾಡೋಕ್ಕೆ ಆಗಲ್ಲ, ವೈಶಾಖ್ ವಿಜಯ್ ಕುಮಾರ್ನೇ ಆಡಿಸ್ಬೇಕಾಗಿತ್ತು ಇವತ್ತು. ಯಶ್ ದಯಾಳು ಓಕೆ ಫಸ್ಟ್ ಓವರ್ ಎಲ್ಲ ಚೆನ್ನಾಗಿ ಹಾಕಿರ್ಬೋದು, ಬಟ್ ಆ ಮನುಷ್ಯ 17ನೇ ಓವರು 18ನೇ ಓವರ್ ಹಾಕಿ 28 ರನ್ ಹೊಡೆಸ್ಕೊಂಡ್ರು ಆ ರಮಣ್ದೀಪ್ ಸಿಂಗ್ ಕೈಲೋ ಎಲ್ಲೋ. ಅದು ಟರ್ನಿಂಗ್ ಪಾಯಿಂಟು. ಅಲ್ಲಿಂದ ಮತ್ತೆ ಮ್ಯಾಚ್ ಅವ್ರ ಕಡೆನೇ ಸ್ವಿಂಗ್ ಆಗೋಯ್ತು. ಅಲ್ಲಿವರೆಗೂ ಒಂದು ಒಳ್ಳೆ ಕಂಟ್ರೋಲಲ್ಲೇ ಇತ್ತು. ಆಮೇಲೆ ಕೊನೆ ಓವರು ಸಿರಾಜ್ ಹೊಡೆಸ್ಕೊಂಡ್ರು, ಅಲ್ಲಿಂದ ಹೋಯ್ತು. ಅದು ಬ್ಯಾಡದೇ ಇರೋ ಸ್ಕೋರು. ಹಂಗೆ ನೋಡೋಕೆ ಹೋದ್ರೆ ನೋಡಿ, ಅವೆರಡು ಓವರ್ ಸರಿಯಾಗಿ ಹಾಕಿ ಕಂಟ್ರೋಲ್ ಮಾಡಿಕೊಂಡು ಕ್ಯಾಪ್ಟನ್ಸಿನಲ್ಲೂ ಯಾರಿಗೆ ಕೊಡಬೇಕು ಅನ್ನೋದೆಲ್ಲ ಮಾಡ್ಕೊಂಡಿದ್ದಿದ್ರೆ, ಕ್ಯಾಪ್ಟನ್ಸಿನಲ್ಲಿ ಒಂದ್ಸೆಕೆಂಡ್ ಹೇಳಬೇಕು ಅಂದರೆ ಮತ್ತೆ ಪವರ್ ಪ್ಲೇನೆಲ್ಲ ಫರ್ಗೂಸನ್ ಲಾಸ್ಟ್ ಓವರ್ ಕೊಟ್ಟರು, ಅದು ಯಾಕಾರು ಕೊಟ್ಟರೋ ಏನು ಅನ್ನೋದು ಗೊತ್ತಿಲ್ಲ. ಫಿಲ್ ಸಾಲ್ಟು ಗಾಯದ ಮೇಲೆ ಉಪ್ಪು ಉಪ್ಪು ಸವರ್ದಂಗೆ ನೀಟಾಗಿ ಸವರ್ಬಿಟ್ಟು ಅದು ಏನು ಮನುಷ್ಯ ಆಡಿದ 14 ಬಾಲ್ 48, ಒಂದು ಓವರ್ಗೆ 28 26 ಎಷ್ಟೋ ಹೊಡೆದ್ರಪ್ಪ ಇವ್ರಿಗೆ ಫರ್ಗೂಸನ್ಗೆ, ಏನು ಓಟೋ ಹೋಯ್ತು ಅದು. ಅಲ್ಲಿಂದ ಮೊಮೆಂಟಮೇ ಕಳ್ಕೊಂಡಂಗೆ ಆಗುತ್ತೆ. ಅದು ಒಂದ್ಸಲ ಇವೆಲ್ಲ T20ನಲ್ಲಿ ಗೇಮ್ ಆಫ್ ಮೊಮೆಂಟ್ಸ್. ಸೊ ಆ ಮೊಮೆಂಟ್ಸಲ್ಲಿ ಕಳ್ಕೊಂಡ್ರೆ ನೀನು momentum will swing to the other direction ಅನ್ನೋ ಥರ ಹಂಗಾಗೋಯ್ತು. ಸೊ ಇದು ನಮ್ಮ ಬೌಲಿಂಗಲ್ಲಿ ಮಾಡಿದ್ದಿದ್ದು ಹರಾಕಿರಿಗಳು ಅಥವಾ ತಪ್ಪು ನಡೆಗಳು. ಇದರಿಂದ 222 ಅಷ್ಟೊಂದು ರನ್ ಹೊಡ್ಸ್ಕೊಳ್ಳೋಂಥದ್ದು ಏನಿರಲಿಲ್ಲ. ಶ್ರೇಯಸ್ ಅಯ್ಯರ್ ಫಾರ್ಮಿಗೆ ಬಂದರು. ನಮ್ಮವ್ರಿಗೆ ಗೊತ್ತಲ್ಲ, ಮತ್ತೆ ಹಳೆ ಚಾಳಿ ಮುಂದುವರ್ಸ್ಕೊಂಡ್ರು. ಫಾರ್ಮಲ್ಲಿ ಇಲ್ದಿರೋನು ಫಾರ್ಮಿಗೆ ತೊಗೊಂಬರೋದು, ರಮಣ್ದೀಪ್ ಸಿಂಗ್ ಕೈಲಿ ಹೊಡೆಸ್ಕೊಳ್ಳೋದು. ನಾರಾಯಣ್ಗೊಬ್ರಿಗೆ ಚೆನ್ನಾಗಿ ವರ್ಕ್ ಮಾಡ್ಕೊಂಬಂದಿದ್ರು ಸಖತ್ತಾಗಿ. ಫಸ್ಟ್ ಬಾಲೇ ಯಶ್ ದಯಾಳು ಟೋ ಕ್ರಷರ್ ಯಾರ್ಕರು, ಅಲ್ಲಿಂದನೇ ಸಖತ್ತಾಗಿ ವೈಡ್ ಯಾರ್ಕರ್ಸು ಇವೆಲ್ಲ ಚೆನ್ನಾಗಿ ಮಾಡಿದ್ರು. ಸೊ ಅದ್ರೊಬ್ರಿಗೆ ಹೋಮ್ವರ್ಕ್ ಮಾಡ್ಕೊಂಬಂದಿದ್ದೀನಿ, ಮಿಕ್ಕಿದ್ದು ಯಾರಿಗೂ ಸ್ಟ್ರಾಟಜಿ ಆಗಲಿ ವರ್ಕ್ ಆಗಲಿ ಏನೂ ಮಾಡಲ್ಲ. ನನ್ನ ಫ್ರೆಂಡ್ ಒಬ್ಬರು ಹೇಳ್ತಾಯಿದ್ರು ಇದೇ ಥರ, ನಮ್ಮ RCB ಟೀಮಲ್ಲಿ ದೊಡ್ಡ ಪ್ರಾಬ್ಲಮ್ ಏನು ಅಂತಂದರೆ, ನಮ್ಮ ಬೌಲರ್ಸು ನಮ್ಮ ಬ್ಯಾಟ್ಸ್ಮನ್ ಮೇಲೇ ಸ್ಟ್ರಾಟಜಿಗಳು ಮಾಡ್ಕೋತಾರೆ, ನಮ್ಮ ಬ್ಯಾಟ್ಸ್ಮನ್ ನಮ್ಮ ಬೌಲರ್ಸ್ ಮೇಲೇ ಸ್ಟ್ರಾಟಜಿ ಮಾಡಿ ಅವ್ರ ಮೇಲೆ ಕಾಂಪೀಟ್ ಮಾಡೋದು. ಹಿಂಗೆ ಅವರವರೇ ಕಾಂಪೀಟ್ ಮಾಡ್ಕೊಳ್ಳೋದು, ಬೇರೆ ಆಪೋನೆಂಟ್ ಟೀಮ್ ಮೇಲೆ ಏನೂ ಕಾಂಪೀಟ್ ಮಾಡಲ್ಲ ನಮ್ಮವರು. ಬೌಲರ್ಸ್ ಹೇಳೋದು, ಓ ನಾವು ನೋಡಿ ಇಷ್ಟು ಹೊಡ್ಸ್ಕೋತೀವಿ, ನೀವು ಹೊಡೀರಿ ನೋಡೋಣ ಅಂತ ಬ್ಯಾಟ್ಸ್ಮನ್ಗಳಿಗೆ. ಬ್ಯಾಟ್ಸ್ಮನ್ಗಳು ನಾವು ಫಸ್ಟ್ ಬ್ಯಾಟಿಂಗ್ ಆಡಿದ್ರೆ ನಾವು ಇಷ್ಟು ಹೊಡೆದ್ಬಿಡ್ತೀವಿ ನೋಡೋಣ ಡಿಫೆಂಡ್ ಮಾಡಿ ಅಂತ ಹಿಂಗೆ. ಅವರು ಆಪೋನೆಂಟ್ ಟೀಮ್ ಮೇಲೆ ನಮ್ಮದು ಸ್ಟ್ರಾಟಜಿ ಮಾಡಲ್ಲ. ಒಂಥರ ನಮ್ಮದು ವಿಚಿತ್ರ ಸ್ವಭಾವ, ನಾವು ಆ ಥರ, ಅದು ಒಂದು ತೊಂದರೆ ಇದೆ.
ಇದು ಏನು ತೊಂದರೆ ಅಂತ ಹೇಳೋಣ. ಸರಿ, ನಮ್ಮದು ಬ್ಯಾಟಿಂಗ್ ಸ್ಟಾರ್ಟ್ ಆಯಿತು, ಓಪನಿಂಗು ಟೋಪಿ ಆಯಿತು ಈ ಸಲ. ಅದರಲ್ಲಿ viratkohli ಫಾಫು ಅಗ್ರೆಸಿವ್ ಆಗಿ ಆಡೋಕ್ಕೆಲ್ಲ ಟ್ರೈ ಮಾಡ್ಕೊಂಡೆಲ್ಲ ಬಂದರು, ಬಟ್ viratkohli ಔಟು. ಅದನ್ನೇನು ನೋ ಬಾಲು ಮುಂದೆ ಬಂದು ಫುಲ್ಲು ಫ್ರಸ್ಟ್ರೇಷನ್ ಎಲ್ಲ ತೋರಿಸಿ ಸಿಕ್ಕಾಪಟ್ಟೆ ಒಂಥರ ಓ ಇದು ಹಿಂಗೆ ಇರಲೇ ಇಲ್ಲ, ಔಟೇ ಇಲ್ಲ, ಇದು ನೋ ಬಾಲು ಅಂತೆಲ್ಲ ಫುಲ್ಲು ಹೇಳಿ ಇವೆಲ್ಲ ಅವಶ್ಯಕತೆ ಇರಲಿಲ್ಲಪ್ಪ. ನೀ ಸೀನಿಯರ್ ಪ್ಲೇಯರು, ಅಲ್ಲಿ ಅಂಪೈರು, ಟೆಕ್ನಾಲಜಿ ಎಲ್ಲ ಇದೆ, ಕಾಣಿಸ್ತಾ ಇದೆ, ನೀ ಮುಂದೋಗಿ ಆಡಿರೋದು, ಬಾಲ್ ಡಿಪ್ ಆಗ್ತಾ ಇದೆ, ಅದೆಲ್ಲ ಇರುತ್ತೆ. ಅದಕ್ಕೆ ಅಷ್ಟೊಂದು ಓವರ್ ರಿಯಾಕ್ಷನ್ ಮಾಡೋವಂಥ ಅವಶ್ಯಕತೆ ನನ್ನ ಅಭಿಪ್ರಾಯದಲ್ಲಿ ಇರಲಿಲ್ಲ. ನೀವು viratkohli ಇರ್ಬೋದು, ಹಂಗಂತ ಎಲ್ಲ ಮಾಡಿದ್ದೆ viratkohli ಆದ್ರೂ ರೂಲ್ಸ್ ರೂಲ್ಸೇನೆ. ಏನು ಅದಕ್ಕೋಸ್ಕರ ಅದನ್ನು ಮಾಡಿ ಆ್ಯಕ್ಚುಲಿ ಅದರಿಂದ ಏನೇ ನೆಗೆಟಿವ್ ಇಂಪ್ಯಾಕ್ಟ್ ಆಗಿರುತ್ತೆ ಅಥವಾ ಆಗಿರ್ಬೋದು ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಎಷ್ಟೊಂದು ಅಲ್ಲಿ ಡ್ರೆಸ್ಸಿಂಗ್ ರೂಮಲ್ಲಾಗಲಿ ಡಗೌಟಲ್ಲಾಗಲಿ ಮೂಡೇ ಹಾಳಾಗ್ಬಿಡುತ್ತೆ. ಅವಾಗ ಒಂಥರ ಶಾಕರ್ ಥರ ಆಗೋಯ್ತು. ತಕ್ಷಣವೇ ಫಾಫು ಔಟ್ ಆದರು ಒಂಥರ ಇನ್ನೇನು ಮ್ಯಾಚೇ ಒಂಥರ ಆಕಾಶ ತಲೆ ಬಿದ್ದವ್ರ ಥರ ಆಗೋಯ್ತು. ಅಯ್ಯೋ ಏನು ಇದು ಪೂರ್ತಿ ಇದೆ ನಾನು ಆಗೋಗ್ಬಿಟ್ಟಿದೆ, ಇಲ್ಲೇನೋ ಒಂಥರ ವಾತಾವರಣನೇ ಸರಿ ಇಲ್ಲ ಅನ್ನೋ ಥರ ಎಲ್ರಿಗೂ ಟೆನ್ಷನ್ನು. ಥ್ಯಾಂಕ್ಫುಲಿ ಜಾಕ್ಸು, will ಜಾಕ್ಸು ಮತ್ತು ರಜತ್ ಪತಿದಾರು ಚೆನ್ನಾಗಿ ಆಡಿ ಮತ್ತು taking the attack to the opposition ಅಂತಾರಲ್ಲ, ಅವ್ರಿಗೆ ಸರ್ರಿ ಹೊಡೆದು ಸಖತ್ತಾಗಿ ಆಡಿದ್ರು ಇಬ್ಬರೂ. ಮಸ್ತ್ ಗೇಮ್ ಇವತ್ತು, ಖುಷಿ ಆಯಿತು. ನಂಬರ್ 3 ನಂಬರ್ 4 ಕಾಂಟ್ರಿಬ್ಯೂಟ್ ಮಾಡಿದ್ದು ತುಂಬ ದಿನ ಆಗೋಗಿತ್ತು, ಖುಷಿ ಆಯಿತು ಅದನ್ನು ನೋಡಿ. ಸೊ ಅವ್ರು ಆಡಿದ್ರು, ಅದರಿಂದ ಸರಿ ಹೋಯಿತು. ಬಟ್ ನನ್ನ ಲೆಕ್ಕದಲ್ಲಿ ಆ ವಿರಾಟ್ ಕೊಹ್ಲಿದು ಮತ್ತು ಆ ಆ್ಯಟಿಟ್ಯೂಡ್ ಇವೆಲ್ಲ ಆಗಲ್ಲಪ್ಪ, ಇವೆಲ್ಲ ಸುಮ್ಮನೆ ವಾತಾವರಣನೇ ಹಾಳಾಗ್ಬಿಡುತ್ತೆ. ಹೆಂಗೆ ಅಂದರೆ ಜೂನಿಯರ್ಸ್ ಎಲ್ಲ ಇರ್ತಾರೆ, ಎಷ್ಟೊಂದು ಜನ viratkohli ಅಂದರೆ ಎಲ್ಲೋ ನೋಡ್ತಿರ್ತಾರೆ, ಅವನೇ ಬಂದು ಹಿಂಗೆ ಹೇಳ್ತಿದ್ದಾರೆ ಅಂತಂದರೆ ಓ ಏನೋ ಆಗಿದೆ ಇದು ಅಂತ. ಯಾಕೆ ಬೇಕು ಅವೆಲ್ಲ? ಔಟ ಇರ್ಬೋದು. ಸಚಿನ್ ತೆಂಡೂಲ್ಕರು, ಧೋನಿ ಇಂಥವ್ರನ್ನೆಲ್ಲ ನೋಡಿದ್ದೀವಿ ನಾವು, ಹೆಂಗೆ ಎಂಥ ಕಾಮನ್ ಕಂಪೋಸರು, ಎಂಥ ಒಂದು ಮೈಂಡ್ ಸೆಟ್ಟು, ಎಂಥ ಇದನ್ನು ಸೆಟ್ ಮಾಡಿಟ್ಟಿದ್ದಾರೆ ಸ್ಟ್ಯಾಂಡರ್ಡ್ಸು. ಈ ಮನುಷ್ಯನ ಆ್ಯಟಿಟ್ಯೂಡು ಎಲ್ಲನೂ ಇದು ನನಗೆ ಯಾಕೋ ಒಂಥರ ರೋಸಿ ಹೋಗೋ ಥರ ಆಗೋಗ್ತಾ ಇದೆ. ವಿರಾಟ್ ಕೊಹ್ಲಿನೇ ಕಾರಣ ಏನಪ್ಪ ನಮ್ಮ RCBಗೆ ಸಿಗ್ತಾ ಇಲ್ಲ ಕಪ್ಪು ಅನ್ನೋದಕ್ಕೆ, ಏನು ಅಂತ ಗೊತ್ತಿಲ್ಲ. ಅದು ಏನು ಕಥೆಯೋ ಏನೋ, ಯಾವಾಗ ಏನು ಸರಿ ಹೋಗುತ್ತೋ ಅನ್ನೋದು. ಎಲ್ಲ ಒಳ್ಳೆ ಆಟಗಾರ ಎಲ್ಲ ಇರ್ಬೋದು. ಈಗ ಇನ್ನೊಂದು ಆ ವಿಷಯದಲ್ಲಿ ಹೇಳಬೇಕು ಅಂತಂದರೆ viratkohli ಫಾಫು ಒಂಥರ conventional and standard beautiful cricketers ಅವರು. ಈ ನಾನ್ ಕನ್ವೆನ್ಷನಲ್ ಶಾಟ್ಸು, ಇವಾಗಿನ T20 ಕಾಲಮಾನಕ್ಕೆ ಬೇಕಾಗಿರುವಂಥ ಶಾಟ್ಸು ಇವೆಲ್ಲನಕ್ಕೂ ಅಡಾಪ್ಟ್ ಆಗಿ ಇದನ್ನೆಲ್ಲ ಹೊಡೆದು ಒಂಥರ ರಭಸವಾಗಿ ಆಡಿ ಎರ್ರಾ ಬೇರೆ ಹೊಡೆದು ದಬಾಕ್ಬಿಟ್ಟು ಈಗ ಟ್ರಾವಿಸ್ ಹೆಡ್ ಆಗಲಿ, ಕ್ಲಾಸನ್ನು ಇವ್ರುಗಳ ಥರ, ರಿಂಕು ಸಿಂಗು ಇವ್ರುಗಳ ಥರ ಎಲ್ಲ ಹೊಡೆಯೋವಂಥ ವಿಚಿತ್ರ ಶಾಟ್ಗಳು ಎಲ್ಲ ಹೊಡೆಯುವಂಥ ಆಟಗಾರರಲ್ಲ ಇವರೆಲ್ಲ. ಕನ್ಸಲ್ಟೇಷನ್ನು ನೀಟಾಗಿ ಈ ಥರ ಆಡೋರು. ಇವ್ರನ್ನ ಓಪನಿಂಗ್ ಬಂದ್ಬಿಟ್ಟು ಇದು ದೊಡ್ಡ ಪ್ರಾಬ್ಲಮ್ ಆಗಿದೆ ನಮ್ಗೆ RCBನಲ್ಲಿ. ಇವ್ರನ್ನ ಇಟ್ಕೋಬೇಕು, ಬಟ್ ಎಲ್ಲಿ ಇಟ್ಕೊಳ್ಳೋದು ಅನ್ನೋದು ಒಂಥರ ಹಿಂಗೆ ಆಗೋಗ್ಬಿಟ್ಟಿದೆ. ಹಂಗೆ ಏನು ಮಾಡೋದ ಏನೋ, ಒಟ್ಟು ಹಂಗೆ ಪರಿಸ್ಥಿತಿ ಹಂಗಿದೆ. ಇದೊಂದು ಸಮಸ್ಯೆ.
ಎಲ್ಲಿ ಏನು ಸಮಸ್ಯೆ, ಎಲ್ಲಿ ಏನು ಚೇಂಜ್ ಮಾಡಬೇಕು, ಹೆಸರನ್ನೇ ಚೇಂಜ್ ಮಾಡಬೇಕು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ನನ್ನ ಫ್ರೆಂಡ್ ಜೊತೆ ಮಾತಾಡೋದು, ಅವನು ಹೇಳ್ತಿದ್ದಪ್ಪ ರಾಯಲ್ ಇರೋದು ಮೈಸೂರು, ರಾಯಲ್ ಸಂಸ್ಥಾನ ನಮ್ಮದೆಲ್ಲ ಆಸ್ಥಾನ ಎಲ್ಲ ಇರೋದು ಮೈಸೂರು, ರಾಯಲ್ ಮೈಸೂರು ಅಂತ ಇಟ್ಬಿಡೋಣ. ಕರ್ನಾಟಕ ಹಳೇ ರಾಜ್ಯ, ನಮ್ಮ ಕರ್ನಾಟಕದ ಹಳೆ ಹೆಸರು ಮೈಸೂರು, ಅದನ್ನು ಸೇರಿಸಿ ಏನೋ ಒಂದು ಮೈಸೂರು ಅಂತ ಚೇಂಜ್ ಮಾಡ್ಬಿಡೋಣ, ಗ್ರೌಂಡ್ ಚೇಂಜ್ ಮಾಡ್ಬಿಡೋಣ, ಎಲ್ಲ ಚೇಂಜ್ ಮಾಡ್ಬಿಡೋಣ. ಇವೆಲ್ಲ ಹೆಸರುಗಳು, ಇವೆಲ್ಲ ಐಡಿಯಾಗಳು ಒಂಥರ ಪೂರ್ತಿ ವಿಪರೀತ ಥಾಟ್ ಪ್ರೊಸೆಸ್ಗಳು ವರ್ಕ್ ಆಗ್ತಾ ಇದ್ದಾವೆ. ಯಾವ್ದೇನು ಸರಿ ಹೋಗುತ್ತೆ ಅಂತ ಗೊತ್ತಿಲ್ಲ. ಏನೋ ಯಾರಿಗೂ ಗ್ರಾಚಾರನೇ ಸರಿ ಇಲ್ಲ. ಗ್ರಾಚಾರ ಸರಿ ಇಲ್ಲದೆ ಇರೋದಕ್ಕೆ ಸರಿ ಮಾಡಬೇಕಾಗಿರೋದೇನು, ಎಲ್ಲರೂ ಕರ್ಕೊಂಡು ಇಡೀ ಟೀಮ್ನೇ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ಬಿಡೋಣ. ಸರ್ಪದೋಷ ಇದೆ ಎಲ್ಲ ಹೇಳ್ತಿರ್ತಾರಲ್ಲ, ಎಲ್ಲ ಶಾಂತಿ ಮಾಡಿಸ್ಕೊಂಬನ್ನಿ. ಸಚಿನ್ ತೆಂಡೂಲ್ಕರೇ ಹೋಗಿದ್ರಪ್ಪ, ಸಚಿನ್ ತೆಂಡೂಲ್ಕರ್ ಹೋಗಿದ್ದಕ್ಕೇ ಕುಕ್ಕೆ ಸುಬ್ರಹ್ಮಣ್ಯ ಅದಾದಮೇಲೆ ಅಷ್ಟು ಫೇಮಸ್ ಆಗಿದ್ದು. ಅದಕ್ಕೆ ಮುಂಚೆ ಒಂದು ಸಣ್ಣ ಒಳ್ಳೆ ಊರು, ಒಂದು ಒಳ್ಳೆ ದೇವಸ್ಥಾನ, ಈಗಲೂ ತುಂಬ ಜನ ನಡ್ಕೋತಾರೆ ಎಲ್ಲ ಕರೆಕ್ಟು. ಬಟ್ ಮುಂಚೆ ಧರ್ಮಸ್ಥಳಕ್ಕೆ ಹೋದವರು ಒಂದು ವಿಸಿಟ್ ಹಾಕ್ಬಿಟ್ಟು ಚೆನ್ನಾಗಿದೆ ಬನ್ನಿ ಅಲ್ಲಿಗೆ ಅಂದ್ಬಿಟ್ಟು ಎಲ್ಲ ಹೋಗ್ಬಿಟ್ಟು ಬರ್ತಾಯಿದ್ರು. ಸಚಿನ್ ತೆಂಡೂಲ್ಕರ್ ಬಂದು ಹೋಗಿ ಒಂದು ದೊಡ್ಡ ನ್ಯೂಸ್ ಆಯಿತು. ಅದಾದಮೇಲೆ ಅಲ್ಲಿ ಹೋಟೆಲ್ಗಳು ಇವೆಲ್ಲ ಇಂಪ್ರೂವ್ ಆಗಿದ್ದು ಇವೆಲ್ಲ ನೋಡಿದ್ದೀವಿ. ಕರ್ಕೊಂಡು ಹೋಗೋಣ ಏನು ಇಡೀ RCB ಟೀಮ್ನ ಇಡೀ ಫಾಫ್ ಡು ಪ್ಲೇಸಸ್ಗೂ ಪಂಚೆ ಉಡಿಸ್ಬಿಟ್ಟು ಅಲ್ಲಿ ಹೋಗಿ ಕೂರಿಸಿ ಒಂದು ದಿನ ಎಲ್ಲ ಶಾಂತಿ ಮಾಡಿ. ಸೌತ್ ಆಫ್ರಿಕಲ್ಲಿ ಏನು ಬೇಕಾದ್ರೂ ಹಾವುಗಳು ಬಂದಿರ್ತಾವೆ, ಹೊಡೆದಾಕಿರ್ಬೋದೇನಪ್ಪ, ನೋಡೋಣ ಅಲ್ಲಿ ಏನಾಗಿರುತ್ತೋ ನೋಡಿ. ನಮಗೂ ಕಪ್ ಸಿಕ್ಕಿದ್ರು ಸಿಗ್ಬೋದು. ಇಲ್ಲ ಎಲ್ಲ ಪೂರ್ತಿ ಚೇಂಜಸ್ ಮಾಡಬೇಕು ಅಂತಂದರೆ ಸೈಲೆಂಟಾಗಿ ಏನಿಲ್ಲ, ಎಲ್ಲಿಸ್ ಪೆರಿ, ಸ್ಮೃತಿ ಮಂದಣ್ಣ. ಈಗ ಇರೋ ಪರಿಸ್ಥಿತಿಲಿ ನಮ್ಮ ಟೀಮ್ದು ಮೊರಲ್ ಇವತ್ತು ಹೆಂಗಿರುತ್ತೆ ಅಂದರೆ ಸ್ಮೃತಿ ಮಂದಣ್ಣ ಬಂದ್ಬಿಟ್ಟು ಡೆಫಿನೆಟ್ಲಿ ಒಂದು ಮಾತು ಆಡಬೇಕು. ಎಲ್ಲ ಹೋದ ಸಲ viratkohli ಬಂದ್ಬಿಟ್ಟು ಪೆಪ್ಟಾಕ್ ಮಾಡಿಬಿಟ್ಟು ಹೋದಂಗೆ ಸ್ಮೃತಿ ಮಂದಣ್ಣ ಬಂದ್ಬಿಟ್ಟು ಏನೂ ಆಗಿಲ್ಲ, ಎಲ್ಲ ಗೆಲ್ತೀವಿ, ಇದೆಲ್ಲ ಪಾರ್ಟ್ ಆ್ಯಂಡ್ ಪಾರ್ಸಲ್ ಅಂತೆಲ್ಲ ಮಾತಾಡಿದ್ರೆ ಆಗ್ಬೋದೇನೋ. ಒಳ್ಳೆ ಸ್ಪಿನ್ನರ್ ಬೇಕು ಅಂದರೆ ನಮ್ಮ ಶ್ರೇಯಾಂಕ ಇದ್ದಾರೆ, ಅವ್ರನ್ನೇ ಆಡಿಸ್ಕೋಬೋದು ಅನಿಸುತ್ತೆ. ಹೆಂಗೂ ಇನ್ನೇನು ಕ್ವಾಲಿಫೈ ಆಗೋದು ಕ್ಯಾಲ್ಕುಲೇಟ್ರು ಬೇಡ, ಎಲ್ಲ ಇನ್ನೇನು ಮ್ಯಾಚ್ಗಳಿರೋದೆಲ್ಲ ಇನ್ನೇನು ಎಲ್ಲ ಘಟಾನ್ಘಟಿ ಮ್ಯಾಚ್ಗಳು, SRH ಮೇಲೆ ನೆಕ್ಸ್ಟ್ ಮ್ಯಾಚು ಮಿಕ್ಸ್ಡ್ ಡಬಲ್ಸ್ ಆಡ್ತಾರಲ್ಲ ಎಲ್ಲ ಟೆನ್ನಿಸಲ್ಲಿ ಎಲ್ಲ, ಅದೇ ಥರ ನಮ್ಮದು ಮಿಕ್ಸೆಡ್ RCB team ಅಂದ್ಬಿಟ್ಟು ಆಡಿಸ್ಬಿಟ್ರೆ ಅದೊಂದು ಸೊಲ್ಯೂಷನ್ ಅನಿಸುತ್ತೆ. ಏನು ಮಾಡ್ತಾರೋ ಏನು ಕತೆನೋ. ಒಟ್ಟು ಇವತ್ತು ಬೇಜಾರಂತೂ ಆಗೋಯ್ತು, ಏನಾಗುತ್ತೆ ಏನು ಅನ್ನೋದು ಗೊತ್ತಿಲ್ಲ. ಇದೊಂಥರ ನಮ್ಮದು ಒಂದು ತುಂಬ ಬಿಸಿಲು ಕುದುರೆ ಥರ ಆಗೋಗ್ಬಿಟ್ಟಿದೆ. ನಿಲುಕದ ನಕ್ಷತ್ರ, ಬಿಸಿಲು ಕುದುರೆ ಇವೆಲ್ಲ ಆಗೋ ಥರ ನಾವೆಲ್ಲ ಒಂಥರ ಅನಾಥ ಮಕ್ಕಳು ಅಥವಾ ಆ ದಾರಿ ತಪ್ಪಿದ ಮಕ್ಕಳ ಹಿಂದೆ ಇರೋರು ಅನ್ನೋ ಥರ ಆಗೋಗ್ಬಿಟ್ಟಿದ್ದೀವಿ. ಏನು ಮಾಡ್ತೀವ, RCB ಅಂತೂ ದಾರಿ ತಪ್ಪಿದ ಮಕ್ಕಳು, ಎಲ್ಲರೂ ದಾರಿ ತಪ್ಪಿಬಿಟ್ಟಿದ್ದಾರೆ. ಯಾವಾಗ ಸರಿ ಹೋಗುತ್ತೋ ಏನೋ, ಹೀಗೆ ನೋಡ್ತಾ ಇರೋಣ. ನಾವು ಹೀಗೆ ವಿಡಿಯೋ ಮಾಡ್ತಾ ಇರೋದು, ನಿಮ್ಮ ಜೊತೆ ದುಃಖ ತೋಡ್ಕೋತಾ ಇರೋದು ಇದೇ ಆಗೋಗ್ಬಿಟ್ಟಿದೆ. ಯಾವತ್ತು RCB ಗೆದ್ರು ಅಂತ ಒಂದು ವಿಡಿಯೋ ಮಾಡ್ತೀನೋ ಅನ್ನೋದಕ್ಕೆ ಕಾಯ್ತಾ ಕೂತಿದ್ದೀವಿ. ನೋಡೋಣ ಯಾವಾಗ ಮಾಡೋಣ ಅಂತ. ಹೀಗೆ ಸಿಗ್ತಾ ಇರೋಣ. ಬಾಯ್.